ತಲ್ವಾರ್ ಹಿಡಿದು ರೀಲ್ಸ್ ಮಾಡಿದ್ದು ಅಪರಾಧವಾಗುವುದಾದ್ರೆ ತಲ್ವಾರ್ ಹಿಡಿದು ಪಥಸಂಚಲನ ಮಾಡೋದು ಕೂಡ ಅಪರಾಧ ಅಲ್ವೇ? ತಲ್ವಾರ್ ಹಿಡಿದು ರೀಲ್ಸ್ ಮಾಡಿದ್ರೆ ನಮ್ಮ ಪೊಲೀಸರು ಜೈಲಿಗಟ್ಟುತ್ತಾರೆ. ಆದರೆ ತಲ್ವಾರ್ ಹಿಡಿದು ಪಥಸಂಚಲನ ಮಾಡುವವರಿಗೆ ಇಲ್ಲಿ ಹೂ ಎರಚಲಾಗುತ್ತೆ. ಆವಾಗ ಕ್ರಮ ಕೈಗೊಳ್ಳಲು ನಮ್ಮ ವ್ಯವಸ್ಥೆಗೆ ದಮ್ಮಿರೋದಿಲ್ಲ. ಇದ್ಯಾವ ನ್ಯಾಯ ಸ್ವಾಮಿ? ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ ಅನ್ನೋ ಕಾನೂನು ನಮ್ಮಲ್ಲಿದೆಯೇ? ಸಂಘ ಪರಿವಾರದವರಿಗೆ ಅನ್ವಯವಾಗದ ಕಾನೂನು ಇಬ್ಬರು ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಹೇಗೆ ಅನ್ವಯವಾಗುತ್ತೆ? ತಲ್ವಾರ್ ಹಿಡಿದು ರೀಲ್ಸ್ ಮಾಡಿದ್ದು ಶಸ್ತ್ರಾಸ್ತ್ರ ಕಾಯ್ದೆಯ ಉಲ್ಲಂಘನೆಯಾಗುವುದಾದ್ರೆ ಅದೇ ತಲ್ವಾರ್ ಹಿಡಿದು ಪಥಸಂಚಲನ ಮಾಡಿದ್ದು, ದುರ್ಗಾದೌಡ್ ಹೆಸರಲ್ಲಿ ತಲ್ವಾರ್ ಹಿಡಿದು ಮೆರವಣಿಗೆ ಮಾಡಿದ್ದು ಕೂಡ ಶಸ್ತ್ರಾಸ್ತ್ರ ಕಾಯ್ದೆಯ ಉಲ್ಲಂಘನೆಯಾಗಬೇಕಲ್ಲ. ತಲ್ವಾರ್ ಹಿಡಿದು ರೀಲ್ಸ್ ಮಾಡಿದವರನ್ನು ಬಂಧಿಸಿ ಜೈಲಿಗೆ ಕಳಿಸುವುದಾದ್ರೆ ತಲ್ವಾರ್ ಹಿಡಿದು ಪಥಸಂಚಲನ ಮಾಡಿದವರನ್ನು ಹಿಡಿದು ಜೈಲಿಗೆ ಅಟ್ಟಬೇಕಿತ್ತಲ್ವಾ? ಆದ್ರೆ ತಲ್ವಾರ್ ಹಿಡಿದು ರೀಲ್ಸ್ ಮಾಡಿರುವ ಬಿಗ್ ಬಾಸ್ ಸ್ಪರ್ಧಿಗಳಾದ ರಜತ್ ಕಿಶನ್ ಮತ್ತು ವಿನಯ್ ಗೌಡ ಪರಪ್ಪನ ಅಗ್ರಹಾರ ಜೈಲು ಸೇರಬೇಕಾಯಿತು. ರಜತ್ ಕಿಶನ್ ಮತ್ತು ವಿನಯ್ ಗೌಡ ಇಬ್ಬರು ಬಿಗ್ ಬಾಸ್ ಸ್ಪರ್ಧಿಗಳು. ಕೆಲ ದಿನಗಳ ಹಿಂದೆ ತಲ್ವಾರ್ ಹಿಡಿದು ಒಂದು ರೀಲ್ಸ್ ಮಾಡಿದ್ದರು. ಆ ರೀಲ್ಸ್ ಅನ್ನು ರಜತ್ ಕಿಶನ್ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದರು. ಅದು ಶೂಟಿಂಗ್ ಸ್ಪಾಟ್ನಲ್ಲಿ ಬಿಡುವಿನ ಮಧ್ಯೆ ಮಾಡಿರೋ ರೀಲ್ಸ್ ಅಂತ ಗೊತ್ತಾಗಿದೆ. ಆದರೆ ಅವರ ಆ ರೀಲ್ಸ್ ಅವರಿಗೆ ಮುಳುವಾಯಿತು. ಆ ರೀಲ್ಸ್ ಮೇಲೆ ಪೊಲೀಸರು ಕಾನೂನು ಕ್ರಮ ಕೈಗೊಂಡರು. ಶಸ್ತ್ರಾಸ್ತ್ರ ಕಾಯ್ದೆಯಡಿ ಮಾರಕ ವಸ್ತುಗಳನ್ನು ಹಿಡಿದು ವಿಡಿಯೋ ಮಾಡುವುದು ಕಾನೂನು ಬಾಹಿರ. ಹಾಗಾಗಿ ಇಬ್ಬರನ್ನು ಬಂಧಿಸಿ ವಿಚಾರಣೆ ಮಾಡಿದ್ರು. ಆ ವೇಳೆ ತಾವು ಬಳಸಿದ ಲಾಂಗ್ ಫೈಬರ್ನದ್ದು, ಅದು ಶೂಟಿಂಗ್ ಸೆಟ್ ಪ್ರಾಪರ್ಟಿ ಅಂತ ಪೊಲೀಸರ ಬಳಿ ಹೇಳಿಕೆ ನೀಡಿದರು. ಆದರೆ ಆ ಪ್ರಕರಣದಲ್ಲಿ ಇವರ ಮೇಲೆ ಸಾಕ್ಷಿನಾಶದ ಆರೋಪವು ಕೇಳಿಬಂದಿದೆ. ಹಾಗಾಗಿ ಪೊಲೀಸರು ಇಬ್ಬರನ್ನು ಜೈಲಿಗಟ್ಟಿದ್ದರು. ಇಬ್ಬರು ಜೈಲೂಟ ತಿಂದು ಬಿಡುಗಡೆಯಾಗಿ ಹೊರಬಂದಿದ್ದಾರೆ. ಲಾಂಗ್ ಹಿಡಿದು ರೀಲ್ಸ್ ಮಾಡಿದ್ದಕ್ಕೆ ಇವರಿಬ್ಬರ ಮೇಲೆ ಕಾನೂನು ಕ್ರಮ ಕೈಗೊಂಡ ಪೊಲೀಸ್ ವ್ಯವಸ್ಥೆಗೆ ಈಗ ಪ್ರಜ್ಞಾವಂತ ಜನರು ಹಲವು ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಪೊಲೀಸರ ದ್ವಿಮುಖ ನೀತಿಯ ವಿರುದ್ಧ ಅಸಮಾಧಾನವೂ ವ್ಯಕ್ತಪಡಿಸುತ್ತಿದ್ದಾರೆ. ಲಾಂಗ್ ಹಿಡಿದು ರೀಲ್ಸ್ ಮಾಡಿದ್ದು ಅಪರಾಧವಾಗುವುದಾದ್ರೆ ತಲ್ವಾರ್ ಹಿಡಿದು ಪಥಸಂಚಲನ ಮಾಡುವುದು ಕೂಡ ಅಪರಾಧವಾಗಬೇಕು. ಸಂಘ ಪರಿವಾರದವರು ತಲ್ವಾರ್ ಹಿಡಿದು ರಸ್ತೆಯಲ್ಲೇ ಮೆರವಣಿಗೆ ಮಾಡ್ತಾರೆ. ದುರ್ಗಾ ವಾಹಿನಿಯವರು ಕೂಡ ತಲ್ವಾರ್ ಹಿಡಿದು ಮೆರವಣಿಗೆ ಹೋಗ್ತಾರೆ. ಹಲವು ಹಿಂದುತ್ವ ಸಂಘಟನೆಗಳಿಗೆ ಸೇರಿದವರು ತಲ್ವಾರ್ ಪ್ರದರ್ಶನ ಮಾಡುತ್ತಾ ಪಥಸಂಚಲನ ಮಾಡಿದ್ದಾರೆ.
ಪ್ರತಿ ವರ್ಷ ದುರ್ಗಾ ದೌಡ್ ಹೆಸರಲ್ಲಿ ನಡೆಯುವ ಮೆರವಣಿಗೆಯಲ್ಲಿ ತಲ್ವಾರ್ ಪ್ರದರ್ಶನವಾಗುತ್ತೆ. ನೂರಾರು ಮಂದಿ ತಲ್ವಾರನ್ನು ಎತ್ತಿ ಝಳಪಿಸ್ತಾರೆ. ಕಳೆದ ವರ್ಷ ಉಡುಪಿಯಲ್ಲೇ ಇಂಥದ್ದೊಂದು ತಲ್ವಾರ್ ಮೆರವಣಿಗೆ ನಡೆದಿತ್ತು. ಅದರಲ್ಲಿ BJP ಯ ಪ್ರತಿನಿಧಿಗಳು ಮತ್ತು ಪ್ರಮುಖ ನಾಯಕರೇ ಭಾಗಿಯಾಗಿದ್ದರು. ಇವೆಲ್ಲ ಯಾಕೆ ಪೊಲೀಸರಿಗೆ ಅಪರಾಧವಾಗಿ ಕಾಣಲ್ಲ ಅನ್ನೋದು ಜನರ ಪ್ರಶ್ನೆ. ಇಲ್ಲಿ ತಲ್ವಾರ್ ಹಿಡಿದು ಪಥಸಂಚಲನ ಮಾಡಲು ಕಾನೂನು ಅನುಮತಿ ಕೊಡಲ್ಲ. ತಲ್ವಾರ್ ಹಿಡಿದು ಮೆರವಣಿಗೆ ಮಾಡೋದು ಕೂಡ ಅಪರಾಧವೇ. ಅದು ಕೂಡ ಶಸ್ತ್ರಾಸ್ತ್ರ ಕಾಯ್ದೆಯ ಉಲ್ಲಂಘನೆಯಾಗುತ್ತೆ. ಹಾಗೆಯೇ ಕಾನೂನು ಉಲ್ಲಂಘನೆ ಮಾಡಿ ಅಪರಾಧ ಮಾಡಿದವರನ್ನು ಪೊಲೀಸರು ಬಂಧಿಸಿ ಜೈಲಿಗೆ ಅಟ್ಟಬೇಕಾಗುತ್ತೆ. ಆದರೆ ಪೊಲೀಸರು ಸಂಘ ಪರಿವಾರದ ತಲ್ವಾರ್ ಮೆರವಣಿಗೆ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ತಿಲ್ಲ. ಬಿಗ್ ಬಾಸ್ ಸ್ಪರ್ಧಿಗಳು ಲಾಂಗ್ ಹಿಡಿದು ಸಮಾಜದಲ್ಲಿ ಅಶಾಂತಿ ಸೃಷ್ಟಿಸಿಲ್ಲ, ಯಾರಿಗೂ ಬೆದರಿಕೆ ಹಾಕಿಲ್ಲ, ಯಾರ ಮೇಲೂ ಆ ಲಾಂಗ್ ಪ್ರದರ್ಶನ ಮಾಡಿಲ್ಲ. ಆದರೆ ಸಂಘ ಪರಿವಾರ ತಲ್ವಾರ್ ಮೂಲಕ ಅಶಾಂತಿ ಮೂಡಿಸಲು ನೋಡುತ್ತೆ, ಬೆದರಿಕೆ ಒಡ್ಡಲು ಪ್ರಯತ್ನಿಸುತ್ತೆ. ಅದೇ ತಲ್ವಾರ್ ಬಳಸಿ ಹಲವರನ್ನು ಕೊಂದು ಹಾಕಿದ್ದಾರೆ. ಹಾಗಾಗಿ ತಲ್ವಾರ್ ಹಿಡಿದು ರೀಲ್ಸ್ ಮಾಡುವುದನ್ನು ತಡೆಗಟ್ಟುವ ಮೊದಲು ತಲ್ವಾರ್ ಹಿಡಿದು ಪಥಸಂಚಲನ ಮಾಡುವವರನ್ನು ಮೊದಲು ತಡೆಯಬೇಕು. ಪೊಲೀಸರು ಇನ್ನು ಮುಂದೆಯಾದರೂ ತಲ್ವಾರ್ ಹಿಡಿದು ಮೆರವಣಿಗೆ ಮಾಡುವವರನ್ನು ಮಟ್ಟ ಹಾಕುವ ಧೈರ್ಯ ಮಾಡಲಿ.